ಹೊರನಾಡು ಅಪ್ಪಡಿಕೊಪ್ಪದಲ್ಲಿ ಹೋದ ವರ್ಷ ಒಂದು ಸಂಕ ಮಾಡಿದ್ರು, ಕಾಲ್ ಸಂಕ. ಇವತ್ತು ಬೆಳಿಗ್ಗೆ ಬಂದ ಮಳೆಗೆ, ಒಂದೇ ಸರಿ ಬಂದ ಮಳೆ ನೋಡಿದ್ರೆ ಹೊಳೆ ಈ ಬೆಳಿಗ್ಗಿಂದ ನೋಡಿದ ಮಳೆ ಇರ್ಲಿಲ್ಲ. ಮಧ್ಯಾಹ್ನ ಒಂದು ಹತ್ತು ಗಂಟೆಗೆ ಒಂದು ಮಳೆಯಲ್ಲಿ ಪೂರ ಕೊಚ್ಕೊಂಬಂತು. ಮೋಟ್ರ್ ಇತ್ತು, ಮೋಟ್ರು ಹೋಗಿದೆ. ಆಮೇಲೆ ಹೋದ್ ಸರಿ ಸೇತುವೆ ಮಾಡ್ಬೇಕಾದ್ರೆ ವಾಲ್ ಮಾಡ್ಲಿಲ್ಲ, ಸೈಡಲ್ಲಿ ಹಾಲ್ ವಾಲ್ ಮಾಡ್ಬೇಕಂದಂಗ ಮಾಡ್ಲಿಲ್ಲ. ಈಗ ಸೇತುವೆ ಆ ಭಾಗದಲ್ಲಿ ನೀರು ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದೆ, ಈ ಭಾಗದ ಬಿಟ್ಟು ಆ ಭಾಗದಲ್ಲಿ ಹೋಗ್ತಾ ಇದೆ. ಅದಕ್ಕೇನಾದ್ರೂ ನೀವು ಇದನ್ನ ನೋಡ್ಕೊಂಡು, ಈಗ ನೀವಾಗೆ ನೋಡಿದ್ರಲ್ಲ, ಏನ್ ಈಗ ಈಗ ಕಡಿಮೆ ಬರ್ತಾ ಇದೆ ಹೊಳೆ. ಆಗ ಬಂದ ಹೊಳೆ ನೋಡಿದ್ರೆ ಪೂರ ಮರ ಗಿರ ಎಲ್ಲ ಕೂತ್ಕೊಂಡು ಹೋಗಿದೆ.
ಈಗ ಅಡಿಕೆ ಮರ ಎಲ್ಲ ಹೋಗಿದೆ, ಕಿತ್ಕೊಂಡು ಹೋಗಿದೆ.
ಅ- ಅಡಿಕೆ ಮರ ಎಲ್ಲ ಕೊಚ್ಕೊಂಡು ಕೆಳಗೆ ಹೋಗಿದೆ. ಕೆಳಗಡೆ ಇದೆ, ಕೆಳಗಡೆ ಮುಂದೆ ಅಡಿಕೆ ಮರ ಇದೆ, ಬಿದಿರುಗಡ್ಡೆ ಇದೆ, ಎಲ್ಲ ಇದೆ. ಮುಂದೆ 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 ಇದೆ. ನೋಡೋದಕ್ಕೆ ಕಾಣುತ್ತೆ, ಇಲ್ಲಿ ಹೋಗ್ಬೇಕಾದ್ರೆ ಕಾಣುತ್ತೆ, ಎಲ್ಲ ಇದೆ.
ಇನ್ನೂ ಜರಿತಾನೆ ಇದೆ ಅದು.
ಇನ್ನೂ ಜ- ಇನ್ನೂ ಜರೀತಾನೆ ಇದೆ. ಇದಕ್ಕೆ ಏನ್ ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ರು?
ಅಧಿಕಾರಿಗಳ ಗಮನಕ್ಕೆ ನಾವೀಗ ಮಾಮೂಲಿ ಹೋಗ್ತಾ ಇತ್ತಲ್ಲ, ತಂದಿಲ್ಲ. ಮೊದಲು ಒಂದ್ಸರಿ ಹೇಳಿದ್ರು ನಾವು ಸೇತುವೆ ಮಾಡ್ಬೇಕಾದ್ರೆ ವಾಲ್ ಮಾಡ್ಬೇಕಂತ. ಆಮೇಲೆ ನೋಡೋಣ ಬ- ಏನು ಆಗೋದಿಲ್ಲ ಅಂತ ಹೇಳಿದ್ರು. ಈಗ ನೋಡ್ರಿ ಈ ತರ ಆಯ್ತು. ನಾ- ಅಡಿಕೆ ತೋಟ ಎಲ್ಲ ನಾವು ನೀರು ಮೋಟ್ರ್ ಇಟ್ಟು ಹೊಡೆಯೋ ಜಾಗನೇ ಇದು.
ಜರಿದ್ರೆ ಎಲ್ಲ ಅಡಿಕೆ ತೋಟ ಎಲ್ಲ ಹೋಗಿದೆ.
ಮೋಟ್ರೇ ತೊಳ್ಕೊಂಡು ಹೋಗಿದೆ. ಐದು ಎಚ್ ಮೋಟ್ರ್ ತೊಳ್ಕೊಂಡು ಹೋಗಿದೆ. ಅಡಿಕೆ ಮರನೂ ಹೋಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುದರ್ಶನ್ ಅಂತೇಳಿ.
ಬನ್ನಿ ಸತೀಶ್ ಹೇಳ್ರಿ ಇಲ್ಲಿ ಬನ್ನಿ. ಹಿಂಗ್ ಹೊಡ್ದ್ರೆ ಹೋಗುತ್ತಾ ಅಂತ, ಹೋಗುತ್ತಾ ಅಂತ, ಹೋಗುತ್ತಾ ಅಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.